ಜ್ಞಾನ ದಾಸೋಹ ಕಾರ್ಯ ಮಾಡ್ತಕ್ಕಂಥ ಕೆಲಸ ಇಂದು ಮಾಡ್ತಾ ಇದ್ದೀರಿ. ಅದು ನಿಜವಾಗ್ಲೂ ಬಹಳ ಸಂತೋಷ ತರ್ತಕ್ಕಂಥ ಕೆಲಸ ಅಂತಕ್ಕಂಥದ್ದು. ಅದಕ್ಕೆ ನಾನು ವೈಯಕ್ತಿಕವಾಗಿ ಈ ಒಂದು ಟೀಮಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. ಈಗ ಸರ್ ಹೇಳಿದಾಗ ಅವ್ರ ಟೀಮ್ ಬಗ್ಗೆ ಹೇಳ್ತಕ್ಕಂಥ ನೋಡಿದಾಗ ನನ್ಗೆ ಅನಿಸ್ತಾ ಇದೆ, ಹೆಂಗಿದೆ ನಿಮ್ಮ ಟೀಮ್ ಅಂತಂದ್ರೆ, ಟಿ ಅಂದ್ರೆ ಟುಗೆದರ್, ಇ ಅಂದ್ರೆ ಎವ್ರಿ ಒನ್, ಎಂ ಅಂದ್ರೆ ಅಚೀವ್ಮೆಂಟ್, ಎ ಅಂದ್ರೆ ಮೋರ್, ಅಂದ್ರೆ ಕೂಡಿ ಬಾಳಿದ್ರೆ ಸ್ವರ್ಗ ಸುಖ ಅಂತಕ್ಕಂಥ ಒಂದು ಟೀಮ್ ಇದೆ. ಅದಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ ನನಗೆ. ಆತ್ಮೀಯರೇ, ಇಂದು ಒಂದು ತಿಂಗಳ ಪರ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ಉಪನ್ಯಾಸ ಮಾಲೆಯ ಒಂದು ಟೈಟಲ್ ನೋಡಿದಾಗ ನಾನು ನೋಡಿದೆ, ಚಿಂತನ ಮಂಥನ ಅಂತಕ್ಕಂಥ ಒಂದು ಟೈಟಲ್. ಈ ಒಂದು ಟೈಟಲ್ ಇರ್ಬೇಕಾದ್ರೆ ನೀವೆಲ್ಲರೂ ಬಹಳ ವಿಚಾರ ಮಾಡಿ ಇಟ್ಟಿದ್ದೀರಿ ಅಂತಕ್ಕಂಥ ನಾನು ಅನಿಸ್ತಾ ಇದೆ. ಯಾಕೆಂತಂದ್ರೆ ಇಲ್ಲಿ ಎರಡು ಶಬ್ದಗಳಿವೆ, ಒಂದು ಚಿಂತನ, ಒಂದು ಮಂಥನ ಅಂತಕ್ಕಂಥ. ಚಿಂತನ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ, ಯೋಚಿಸುವುದು, ವಿಚಾರ ಮಾಡುವುದು, ಒಂದು ವಿಷಯದ ಬಗ್ಗೆ ಆಳವಾಗಿ ವಿಮರ್ಶೆ ಮಾಡ್ತಕ್ಕಂಥದ್ದು. ಮಂಥನ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ, ಬರೀ ಮೊಸರನ್ನು ತೆಗೆದು ಬೆಣ್ಣೆ ಮಾಡುವುದು. ಆ ವಿಷಯದ ಬಗ್ಗೆ ವಾದ ವಿವಾದಗಳ ಮೂಲಕ ಆ ವಿಷಯದ ಒಳಗಿರ್ತಕ್ಕಂಥ ಸತ್ಯತೆ ಹೊರಹಾಕ್ತದೆ. ಯಾವ ರೀತಿಯಾಗಿ ಒಂದು ಉದಾಹರಣೆ ಹೇಳಬೇಕಾದ್ರೆ, ಇಂದು ವಿಶ್ವದ ಕಡೆ ನೋಡಿದಾಗ ವಿಶ್ವ ಬಹಳ ಪ್ರಕ್ಷುಬ್ಧ ವಾತಾವರಣದಲ್ಲಿದೆ. ವಾರ್ ನಡೀತಾ ಇದೆ. ಅದಕ್ಕೆ ಒಂದು ಕಡೆ ಉಗ್ರಗಾಮಿ ಚಟುವಟಿಕೆ ನಡೀತಾ ಇದೆ. ಅದಕ್ಕೆ ಏನು ಕಾರಣ ಅಂತಕ್ಕಂಥ ನಮ್ಮೆಲ್ಲ ಗೊತ್ತಿದೆ. ಆದ್ರೆ ಮಂಥನ ಮಾಡಿದ್ರೆ ನಮ್ಗೆ ಗೊತ್ತಾಗ್ತಕ್ಕಂಥದ್ದು ವಿಶ್ವದಿಂದ ಏನಾಗ್ತಾ ಇದೆ ಅಂತಂದ್ರೆ ಮನುಕುಲದ ನಾಶ ಅಂತಕ್ಕಂಥ ಸತ್ಯ. ಇದು ಮಂಥನ. ಇದು ಯಾರಿಂದ? ಯಾರಿಂದ? ಮನುಷ್ಯರಿಂದ, ಮನುಷ್ಯರಿಂದಲೇ ಮನುಷ್ಯರ ನಾಶ ಅಂತಕ್ಕಂಥದ್ದು. ಇಂಥ ಒಂದು ಮಂಥನದ ವಿಷಯ. ಈ ರೀತಿಯಾಗಿ ಒಂದು ಬಹಳ ಒಳ್ಳೆಯ ಒಂದು ಟೈಟಲ್ ಇಟ್ಟಿರ್ತಕ್ಕಂಥ ನೋಡ್ತಾ ಇದ್ದೀನಿ. ಆದ್ರೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಮನುಕುಲದ ಸಂವಿಧಾನ ಅಂತ.
ನಾನು ಡಾಕ್ಟರ್ ಶ್ರುತಿ ಬಸವರಾಜ್ ಎಮೇನಿ ಆ್ಯಂಡ್ ನಾನು ವರ್ಕ್ ಮಾಡುತ್ತಾ ಇರೋದು ಸೌದಿ ಅರೇಬಿಯಾದಲ್ಲಿ. ಆ್ಯಂಡ್ ಅಲ್ಲಿ ಗವರ್ಮೆಂಟ್ ಸೆಕ್ಟರಲ್ಲಿ ಮಿನಿಸ್ಟ್ರಿ ಆಫ್ ಹೆಲ್ತಲ್ಲಿ ನಾನು ಸ್ಪೆಷಲಿಸ್ಟ್ ಡೆಂಟಿಸ್ಟ್ ಅಂತ ವರ್ಕ್ ಮಾಡ್ತಾ ಇದ್ದೀನಿ. ಜೊತೆಯಲ್ಲಿ ನನ್ನ ಹಸ್ಬೆಂಡ್ ಕೂಡ ಮಿನಿಸ್ಟ್ರಿ ಆಫ್ ಹೆಲ್ತಲ್ಲೇ ವರ್ಕ್ ಮಾಡ್ತಾ ಇದ್ದಾರೆ. ಸೊ ನಾವು ಸುಮಾರು 7-8 ಇಯರ್ಸಿಂದ ಸೌದಿ ಅರೇಬಿಯಾದಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಬರ್ರಿ ಸರ್.
ಆ್ಯಂಡ್ ಸೌದಿ ಅರೇಬಿಯಾ ತುಂಬ ಒಳ್ಳೆ ಕಂಟ್ರಿ ಅಂತ ನಾನು ಹೇಳ್ತೀನಿ.
Because Saudi Arabia ಹೆಸರು ಕೇಳಿದ ತಕ್ಷಣ ಎಲ್ರಿಗೂ ಏನು ಅನ್ಸುತ್ತೆ? ಅಯ್ಯೋ, ಅದು ಮುಸ್ಲಿಂ ಕಂಟ್ರಿ, ಅಯ್ಯೋ, ತುಂಬ ಸ್ಟ್ರಿಕ್ಟ್ ಇದೆ. ಹೌದು, ತುಂಬ ಸ್ಟ್ರಿಕ್ಟ್ ಇದೆ. ಅದಕ್ಕೇನೆ ಅದು ತುಂಬ ಒಳ್ಳೆ ಕಂಟ್ರಿ ಇದೆ. ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಎಷ್ಟು ಸ್ಟ್ರಿಕ್ಟ್ ಇದೆ ಅಂದರೆ, ಯಾರಾದ್ರೂ ಕೆಟ್ಟ ಕೆಲಸ ಮಾಡೋಕ್ಕೆ ಹೆದರ್ಕೊಂತಾರೆ. Because ಕಳ್ಳತನ ಮಾಡಿದ್ರೆ ಕೈ ಕಡಿತಾರೆ, ಏನಾದರೂ ಬೇರೆ ಯಾರಾದರೂ ಪ್ರಾಣ ತಗೊಂಡ್ರೆ, ಏನಾದರೂ ಮಾಡಿದ್ರೆ ಸೀದಾ ಗಲ್ ಶಿಕ್ಷೆ ಆಗುತ್ತೆ. So there is no escape. ನೀವು ತಪ್ಪು ಮಾಡಿದ್ರೆ ನೀವು ಅದನ್ನು ಭೋಗಿಸ್ಲೇಬೇಕು. That is the principal rule in Saudi Arabia. So ನಾವು ತುಂಬ ಕಂಫರ್ಟೇಬಲ್ ಆಗಿದ್ದೀವಿ. ನಾನು ಒಬ್ಳು ಹಿಂದೂ ಮಹಿಳೆಯಾಗಿ ಸೌದಿ ಅರೇಬಿಯಾದಲ್ಲಿ ರಾತ್ರಿ 3 ಗಂಟೆಗೆ ಆರಾಮಾಗಿ ಔಷಧಿ ಅಂಗಡಿಗೆ ಹೋಗ್ಬಿಟ್ಟು ನಾನು ಔಷಧಿ ತೊಗೊಂಡು ಬರ್ಬೋದು. ಅಷ್ಟು ಕಾನ್ಫಿಡೆನ್ಸ್ ನನಗೆ ಇದೆ. ಆ್ಯಂಡ್ ಅಷ್ಟು ಭಯ ಕೂಡ ಇಲ್ಲ. Because ಅಲ್ಲಿ ಯಾವಾಗಲೂ ಪೊಲೀಸ್ ಎಲ್ಲಾನು ಸರ್ವೇಲೆನ್ಸ್ ಇರುತ್ತೆ, ಸ್ಟ್ರಿಕ್ಟ್ನೆಸ್ ಇದೆ, which even in India ನಾವು ಅದನ್ನ ತರಬೇಕು, ಅದನ್ನ ಲಾಗು ಮಾಡಬೇಕು ಇಲ್ಲಿ. ಅಂದ್ರೆ ನಮ್ಮ ಸಮಾಜ ಉದ್ಧಾರ ಆಗುತ್ತೆ. ಇಲ್ಲ ಅಂದ್ರೆ ತುಂಬಾ ಕಷ್ಟ ಇದೆ. Because by the ನಾವು ಮೀಡಿಯಾದಲ್ಲಿ, ಟಿವಿದಲ್ಲಿ ನಾವು ಏನು ನೋಡ್ತೀವಲ್ಲ, ಅದನ್ನೆಲ್ಲ ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಇಂಡಿಯಾ ಬರಕ್ಕೆ ಭಯ ಆಗುತ್ತೆ. ಇನ್ನ ನಾವು ಸೌದಿ ಅರೇಬಿಯಾದಲ್ಲಿ ಸೇಫ್ ಇದೀವಿ ಅಂತ ಅನ್ಸ್ಬಿಡುತ್ತೆ ನಮಗೆ ಒಂದೊಂದ್ಸತಿ. So accountability is very important in a society. Unless and until there is no accountability, ನಮ್ಮ ಕರ್ಮಕ್ಕೆ, ನಮ್ಮ ಆಕ್ಷನ್ಸ್ಗೆ ದೇವರ.